ಹಲೋ, ನಮಸ್ತೆ. ನಮಸ್ತೆ ಅಂತ ಮೊದಲು ಕಂಡಾಗ ಹೇಳುವ ಮಾತು ನಮಸ್ತೆ. ನಮಸ್ತೆಯಲ್ಲಿ ನಮಸ್ತೆ ಮಾಡುವುದರಲ್ಲಿ ತುಂಬ ಥರ ವಿಧ ಇದೆ. ಕೈ ಎತ್ತಿ ನಮಸ್ತೆ, ಒಂದು ಕೈಯಲ್ಲಿ ನಮಸ್ತೆ, ಎರಡು ಕೈ ಜೋಡಿಸಿ ನಮಸ್ತೆ, ತಲೆ ಬಗ್ಗಿಸಿ ನಮಸ್ತೆ, ನಕ್ಕೊಂಡು ಹೇಳುವಂಥ ನಮಸ್ತೆ. ಇದರಲ್ಲಿ ತರಾವರಿ ಇದೆ. ಇದರಲ್ಲಿ ಯಾವ ರೀತಿ ಅಹಂಕಾರ ಇರಬಾರದು. ನಾವು ನಮಸ್ತೆ ಮಾಡೋದು ಯಾರಿಗೆ? ಅವನಿಗೆ ಅಲ್ಲ, ಅವನ ಒಳಗಿರುವಂಥ ಭಗವಂತನಿಗೆ ಅಂತ ತಿಳಿದರೆ ನಮಗೆ ಯಾವ ಅಹಂಕಾರವೂ ಇರುವುದಿಲ್ಲ. ನಾವು ನಮಸ್ತೆ ಮಾಡಿದಂತ ನಮಗೆ ಒಂಥರ ಬೇಸರನೂ ಇರುವುದಿಲ್ಲ, ಏನಿರುವುದಿಲ್ಲ. ನಾವು ನಮಸ್ಕಾರ ಮಾಡಿದ್ದು ದೇವರಿಗೆ ಅಂತ ತಿಳ್ಕೊಂಡು ಮಾಡಬೇಕು. ಆಗ ಯಾವ ಥರ ತೊಂದರೆಯೂ ಇರುವುದಿಲ್ಲ. ಅದಕ್ಕೋಸ್ಕರ ಒಂದು ಶಾಸ್ತ್ರ ಹೇಳ್ತದೆ, ದುರ್ಜನಂ ಪ್ರಥಮಂ ವಂದೇ ಸಜ್ಜನಂ ತದನಂತರ ಅಂತ ಹೇಳ್ಬಿಟ್ಟು. ಫಸ್ಟಿಗೆ ಒಂದು ದುರ್ಜನರಿಗೆ ನಮಸ್ಕಾರ ಮಾಡಬೇಕಂತೆ. ಇಲ್ಲಂತಾರೆ ಅವನಿಗೇನು ಕಾಣ್ತದೆ, ನೋಡ್ದ ನಾನು ಅವನಿಗೆ ಎಷ್ಟು ಉಪಕಾರ ಮಾಡಿದೆ, ನನ್ನ ನೋಡಿ ನೋಡಿದಾಗ ಮಾಡ್ದ. ಅವನು ಯಾವುದೇ ಯೋಚನೆ ಇರ್ತಾನೆ, ತಲೆ ಬಿಸಿಲಿರ್ತಾನೆ ಪಾಪ. ಆದರೆ ಅವನು ನಮ್ಮ ಎದುರುಗಡೆ ಸಿಕ್ಕಿದವನು ಹೇಳುವುದೇನು, ನನ್ನನ್ನು ನೋಡಿದ, ನಮಗೇನಾದರೂ ಒಂದು ನಮಸ್ಕಾರ ಮಾಡಿದನ, ಗೌರವ ಕೊಟ್ಟನ, ಅವನು ಒಂದು ಕೈ ನೋಡ್ತೀನಿ ಅಂತ ಉಪದ್ರ ಕೊಡಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕೋಸ್ಕರ ಏನು ಹೇಳ್ತಾರೆ ಶಾಸ್ತ್ರ, ಅಂಥವ್ರನ್ನ ಫಸ್ಟಿಗೆ ದೂರ ಇಡಬೇಕಂತೆ. ಅದಕ್ಕೋಸ್ಕರ ಸಜ್ಜನಂ ಪ್ರಥಮಂ ವಂದೇ ದುರ್ಜನಂ ತದನಂತರ ಅಂತ ಹೇಳ್ತದೆ. ಅಲ್ಲ, ಸಜ್ಜನಂ ಅಲ್ಲ, ದುರ್ಜನಂ ಪ್ರಥಮಂ ವಂದೇ ಸಜ್ಜನಂ ತದನಂತರ ಅಂತ ಹೇಳ್ತದೆ. ದುರ್ಜನರು ಫಸ್ಟಿಗೆ ನಮಸ್ಕಾರ ಮಾಡಿ ದೂರ ಇಡಬೇಕು, ಆಮೇಲೆ ಸಜ್ಜನರಿಗೆ ನಮಸ್ಕಾರ ಮಾಡಬೇಕು. ಸಜ್ಜನ ನಮಸ್ಕಾರ ಮಾಡಿದರೆ ಒಳ್ಳೆಯದು, ಒಳ್ಳೆ ವಿದ್ಯಾಬುದ್ಧಿ ಪ್ರಾಪ್ತಿರಸ್ತು, ಆಯುಷ್ಮಾನ್ ಭವ ಅಂತೆಲ್ಲ ಸಹ ಆಶೀರ್ವಾದ ಮಾಡ್ತಾರೆ, ಅದು ಒಳ್ಳೆಯದಾಗ್ತದೆ. ಅದೇ ದುರ್ಜನರಿಗೆ ನಮಸ್ಕಾರ ಮಾಡಿದರೆ, ಓ ಕೊಟ್ಟ, ಅದಕ್ಕೋಸ್ಕರ ಮಾಡ್ದ, ನೋಡ್ತೀನಿ ಒಂದು ಕೈ ಅಂತ ಈ ಥರ ಮಾತು ಬರ್ತದೆ. ಅದಕ್ಕೋಸ್ಕರ ಯಾವಾಗಲೂ ನಮಗೆ ಫಸ್ಟಿಗೆ ನಾವು ಜನಜಂಗುಳಿಯಲ್ಲಿ ಇದ್ದಾಗ ದುರ್ಜನರಿಗೆ ನಮಸ್ಕಾರ ಮಾಡಿ ಸಜ್ಜನ ನಮಸ್ಕಾರ ಮಾಡಿದ್ವಿ, ಯಾವ ತೊಂದರೆ ಬರೋದಿಲ್ಲ. ಮಾರ್ಕಾಂಡೇಯ ಸಿಕ್ಕಿದ್ರು ನಮಸ್ಕಾರ ಮಾಡಿ, ಅವನು 6 ವರ್ಷ ಇರುವಂಥದ್ದನ್ನು 600 ವರ್ಷ ಬಾಳಿ ಬದುಕಿ ಒಳ್ಳೆಯ ಹೆಸರು ತೆಗೆದುಕೊಂಡು, ಅದಕ್ಕೋಸ್ಕರ ನಮಸ್ಕಾರ ಮಾಡೋದು ಏನು ತೊಂದರೆ ಆಗೋದಿಲ್ಲ. ಅದರಲ್ಲಿ ಅಭಿವಾದನ ಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನ ಅಂತ ಹೇಳ್ತದೆ. ಅಭಿವಾದನ ಅಂದರೆ ನಮಸ್ಕಾರ ಮಾಡೋದು, ಅವನಿಗೆ ಅದು ಅಭ್ಯಾಸನೇ ಆಗಿರಬೇಕಂತೆ. ನಿತ್ಯಂ ವೃದ್ಧೋಪಸೇವನ, ಯಾವ ವೃದ್ಧರು, ವಯೋವೃದ್ಧರಲ್ಲ, ವಯೋವೃದ್ಧರು ಹೌದು, ಆದರೆ ವಯೋವೃದ್ಧ ಜ್ಞಾನ ಜಾಸ್ತಿಯಾಗಿ ಜ್ಞಾನವೃದ್ಧರು ಅಂಥವ್ರು ನಮಸ್ಕಾರ ಮಾಡಬೇಕಂತೆ. ಅಂಥವ್ರು ನಮಸ್ಕಾರ ಮಾಡಿದ್ರೆ ಏನಾಗ್ತದೆ? ಅಭಿವಾದನ ಶೀಲಸ್ಯ ನಿತ್ಯಂ ವೃದ್ಧೋಪಸೇನ ಚತ್ವಾರಿ ತಸ್ಯ ವೃದ್ಧಂತೆ ಆಯುರ್ವಿದ್ಯಾ ವಿದ್ಯಾ ಯಶಸ್ ಬಲ ಅಂತ ಹೇಳ್ತದೆ. ನಮಸ್ಕಾರ, ಒಂದು ನಮಸ್ಕಾರದಿಂದ 4 ಗುಣ ಸಿಗ್ತದೆ. ಏನದು? ಆಯುಸ್ಸು ಜಾಸ್ತಿ ಆಗ್ತದೆ. ಆಯುಸ್ಸು ಜಾಸ್ತಿ ಆದಮೇಲೆ ಏನು ಮಾಡ್ತಾನೆ? ಓದ್ತಾನೆ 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 ಓದಿ ಒಳ್ಳೆ ವಿದ್ಯೆ ಬರ್ತದೆ ಅವನಿಗೆ. ಎಲ್ಲ ಕಡೆ ಆಶೀರ್ವಾದ ಸಿಕ್ಕಿರ್ತದೆ. ಆಯುಸ್ಸು ಬಂದ ಮೇಲೆ ವಿದ್ಯೆ ಜಾಸ್ತಿ ಆಗ್ತದೆ. ವಿದ್ಯೆ ಬಂದ ತಕ್ಷಣ ಅವನಿಗೆ ಬಲ ಬರ್ತದೆ. ಯಾವುದು ದೈಹಿಕ ಬಲ ಅಲ್ಲ, ಮನೋಬಲ. ಎಂಥ ಸಂದರ್ಭದಲ್ಲಿಯೂ ಹೇಗೆ ಬೇಕಾದ್ರೆ ನಾನು ಅವ್ರನ್ನ ಮಾತಾಡ್ಬಿಟ್ಟು ಸೋಲಿಸಿ ಗೆಲ್ಲಬಲ್ಲೆ ಅಂತ ಬಂತು ಒಂದು ಮನೋಸ್ಥೈರ್ಯ ಬರ್ತದೆ. ಇಷ್ಟು ಬಂದ ಮೇಲೆ, ಇಷ್ಟೆಲ್ಲ ಊರಲ್ಲಿ ಅವನ ಕೀರ್ತಿ ಹರಡಿದ ಮೇಲೆ, ಆಯುರ್ವಿದ್ಯಾ ಯಶಸ್ಸು ಬಲ ಬಂದ ಮೇಲೆ ದೇವರಿಗೆ ಹತ್ತಿರ ಆಗ್ತಾನೆ ಅವನು. ಯಾವಾಗಲೂ ದೇವತಾ ಅನುಗ್ರಹ ಇದ್ದೇ ಇರ್ತದೆ. ಅವನು ಕರೆದುಬಿಟ್ಟು ಎಲ್ಲ ಕಡೆ ಸನ್ಮಾನ ಮಾಡ್ತಾರೆ. ಇದು ಯಾವುದರಿಂದ?
ಬರೀ ಒಂದು ನಮಸ್ಕಾರದಿಂದ ಮಾತ್ರ ಸಾಧ್ಯ. ಆದ ಕಾರಣ ನಾವು ನಮಸ್ಕಾರ ಮಾಡಬೇಕಾದ್ರೆ ಅಯ್ಯೋ ನಾವು ಕೀಳರಿಮೆ ಬರಲೇಬಾರದು. ಎದುರುಗಡೆ ಸಿಕ್ಕಿದ್ದು ನಮಸ್ಕಾರ ಮಾಡಬೇಕು. ತಲೆ ತಲೆ ಬಗ್ಗಿಸಿ ನಮಸ್ಕಾರ ಮಾಡಿದರೆ ಅವನಿಗೂ ಒಂದು ಏನನ್ನಿಸ್ತದೆ, ಎಷ್ಟು ಕೆಟ್ಟವನಾದ್ರೂ ನನಗೆ ನಮಸ್ಕಾರ ಮಾಡಿದ, ಅವನಿಗೆ ಗೌರವ ಕೊಟ್ಟ, ಅವನು ಒಳ್ಳೇದು ಮಾಡಬೇಕು ಅನ್ನೋ ಮನಸ್ಸು ಬಂದರೆ ಎಲ್ಲ ರೀತಿಯಲ್ಲಿ ಅನುಕೂಲ ಆಗ್ತದೆ. ಆದ ಕಾರಣ ಒಂದು ನಮಸ್ಕಾರದಿಂದ ಇಷ್ಟು ಅನುಕೂಲ ಇದೆ. ಇದನ್ನು ಜ್ಞಾಪಕ ಇಟ್ಬಿಟ್ಟು ಇನ್ನು ಮುಂದೆ ನೀವು ಅದೇ ಥರ ಮಾಡಬೇಕಾಗಿ ನನ್ನ ಅನಿಸಿಕೆ.